ಜಿಲ್ಲಾಡಳಿತ ನಿನ್ನೆ ಒಂದು ತೀರ್ಮಾನ ತೆಗೆದುಕೊಂಡಿದೆ ಎನ್ನುವ ಒಂದು ವಿಚಾರ ಗೊತ್ತಾಯಿತು. ಜಿಲ್ಲಾಧಿಕಾರಿಯ ಕಚೇರಿಯ ಮೂಲದಿಂದ ಫ್ಲೈಓವರ್ ರಚಿಸುವ ಕುರಿತು ಮತ್ತು ಭದ್ರಗಿರಿಯಿಂದ ಉಪ್ಪಿನಕೋಟೆ ತನಕ ಸರ್ವಿಸ್ ರಸ್ತೆಗಳನ್ನು ಎರಡೂ ಕಡೆಗಳಲ್ಲಿ ಮಾಡುವ ಕುರಿತು ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ ಅಂತೇಳಿ ಒಂದು ಮಾಹಿತಿ ಇದೆ. ಈ ತೀರ್ಮಾನವನ್ನು ನಮ್ಮ ಈ ಸಮಿತಿ, ರಾಷ್ಟ್ರೀಯ ಹೆದ್ದಾರಿ 66 ಉಳಿಸಿ ಸಮಿತಿ ಶರ್ತಬದ್ಧವಾಗಿ ಅದನ್ನು ಸ್ವಾಗತಿಸ್ತದೆ. ಈ ಬೇಡಿಕೆಯೊಂದಿಗೆ, ಈ ಕೆಳಗೆ ನಮೂದಿಸಿದ ಕೆಲವು ಬೇಡಿಕೆಗಳೊಂದಿಗೆ ಇಂದು ಪತ್ರಿಕಾಗೋಷ್ಠಿಯಲ್ಲಿ ನಾವೊಂದು ಹೋರಾಟವನ್ನು ಘೋಷಿಸಬೇಕಾಗಿತ್ತು. ಅದನ್ನು ತಾತ್ಕಾಲಿಕವಾಗಿ ಮುಂದೂಡಿರ್ತೇವೆ ಎನ್ನುವ ವಿಚಾರವನ್ನು ನಿಮಗೆ ನಾನು ಸ್ಪಷ್ಟಪಡಿಸ್ತೇನೆ. ಬೇಡಿಕೆಗಳು ಮತ್ತು ಷರತ್ತುಗಳು: ತುರ್ತಾಗಿ ಸರ್ವಿಸ್ ರಸ್ತೆಗಳನ್ನು ಭದ್ರಗಿರಿಯಿಂದ ಮಾಬೂಕಳದವರೆಗೆ ಹೆದ್ದಾರಿಯ ಎಡ ಮತ್ತು ಬಲ ಭಾಗದಲ್ಲಿ ರಚಿಸಬೇಕು. ಇದು ಅತ್ಯಂತ ತುರ್ತು. ಕಾಲಮಿತಿಯೊಳಗೆ ಫ್ಲೈಓವರನ್ನು ನಿರ್ಮಿಸಬೇಕು, ರಚಿಸಬೇಕು. 2013ರಿಂದಲೇ ಈ ಸಮಿತಿ ಸಂಬಂಧಪಟ್ಟವರಿಗೆ ಮನವಿಗಳನ್ನು ನೀಡುತ್ತಾ ಬಂದಿದ್ದರೂ ಕೂಡ ಸೂಕ್ತ ಕ್ರಮ ಕೈಗೊಳ್ಳದ ಹೆದ್ದಾರಿ ಇಲಾಖೆಯ ಮೇಲೆ ಒಂದು ಕ್ರಮವನ್ನು ಕೈಗೊಳ್ಳಬೇಕು. ಕಾರಣ, ಕಳೆದ 5 ವರ್ಷಗಳಿಂದ Mahesh hospital junction, bus stand ಮತ್ತು ಆಕಾಶವಾಣಿ ಜಂಕ್ಷನ್ಗಳಲ್ಲಿ 50ಕ್ಕೂ ಮಿಕ್ಕಿ ಅಪಘಾತಗಳು ಸಂಭವಿಸಿವೆ. ಪ್ರಿಂಟ್ ಮಿಸ್ಟೇಕ್ ಆಗಿದೆ. ಈ 3 ಬೇಡಿಕೆಗಳನ್ನು 90 ದಿವಸಗಳ ಕಾಲಮಿತಿಯಲ್ಲಿ ಈಡೇರಿಸಲು ನಾವು ಕೋರ್ತಾ ಇದ್ದೇವೆ. ಬೇಡಿಕೆ ಈಡೇರುವ ಸೂಚನೆ ಕಾಣದಿದ್ದಲ್ಲಿ ಮುಂದಿನ ದಿನ ಉಗ್ರ ಹೋರಾಟದ ಬಗ್ಗೆ ನಾವು ಸೂಕ್ತ ತೀರ್ಮಾನವನ್ನು ತೆಗೆದುಕೊಳ್ತೇವೆ. ಈ ಬ್ರಹ್ಮಾವರದ ಫ್ಲೈಓವರ್ ವಿಷಯದಲ್ಲಿ ಬಹಳಷ್ಟು ಊಹಾಪೋಹಗಳಿವೆ. ಈ ಸಮಿತಿ ಏನೋ ಅದನ್ನು ಬೇಡ ಅಂತ ಹೇಳ್ತು ಅನ್ನುವ ಒಂದು ಸುದ್ದಿಯನ್ನು ಹಬ್ಬಿಸ್ತಾ ಇದ್ದಾರೆ ಇವರು. ನಾವು ಮಾಡುವ ಪ್ರಯತ್ನಗಳನ್ನೆಲ್ಲ ಮಾಡಿದ್ದೇವೆ, ಮತ್ತೇನು ಮಾಡೋಕ್ಕಾಗತ್ತೆ? ನಮ್ಮದೇನು ಗೌರ್ಮೆಂಟ್ ಎಲೊಕೇಶನ್ ಇದ್ದು ಹೋರಾಟ ಮಾಡುವಂಥ ಸಮಿತಿ ಅಲ್ಲ, ಅನುದಾನ ನಮಗೇನು ಬರುವುದಿಲ್ಲ, ಇಲ್ಲಿಂದ ಜೇಬಿನಿಂದ ಖರ್ಚು ಮಾಡಿಕೊಂಡು ನಾವು ಮಾಡುವಂಥದ್ದು. ಗೊತ್ತಾಯ್ತಾ ನಿಮಗೆ? ನಾವು ಈಗ ನಿಮಗೆ ಸೆಪ್ಟೆಂಬರ್ನಿಂದ ಇದ್ದಂಥ ಇದನ್ನು ತೋರಿಸಿದ್ದೀನಲ್ಲ, ಕೊಟ್ಟಿದ್ದೀನಲ್ಲ ನೋಡಿ. ಸೆಪ್ಟೆಂಬರ್ 24ರಿಂದ ನಾವು 3 ಬಾರಿ DC ಮೀಟಿಂಗನ್ನು ಅಟೆಂಡ್ ಆಗಿ ಹೇಳಿದ್ದೀವಿ. ಲಾಸ್ಟ್ ಮೀಟಿಂಗ್ 12/12/24ಕ್ಕೆ. ಗೊತ್ತಾಯ್ತಾ ನಿಮಗೆ? ಅದರ ಮೇಲೆ ಇಷ್ಟಾಗಿದೆ ಈಗ 3 ತಿಂಗಳು. ಇದರ ಬಗ್ಗೆ ಸೂಕ್ತ ನಿರ್ಧಾರ ತೆಗೆದುಕೊಳ್ಬೇಕಾದದ್ದು ಯಾರು?
ನಮ್ಮದು ಒಂದು ಹೋರಾಟ ಸಮಿತಿ, ಯಾರೂ ನಮಗೆ ಅದಕ್ಕೆ ಫಂಡಿಂಗ್ ಇಲ್ಲ, ಎಂಥದ್ದು ಇಲ್ಲ, ಏನೂ ಇಲ್ಲ. ಇದೊಂದು ಹಾಬಿ ನಮ್ಗೆ ಅದಷ್ಟೇ. ಬ್ರಹ್ಮಾವರದ ಜನರಿಗೆ ಒಂದು ಸೂಕ್ತ ನ್ಯಾಯ ಸಿಗಬೇಕನ್ನುವ ಬಗ್ಗೆ ಹೋರಾಟ ಮಾಡೋದು. ಹಿಂದೆ ಜಿಲ್ಲೆಯ ಬಗ್ಗೆ ಸಿಗಬೇಕಂತ ಮಾಡಿದ್ದೀವಿ, ಈಗ ಬ್ರಹ್ಮಾವರದ ಜನತೆಗೆ ಸಿಗಬೇಕಂತ ಮಾಡಿದ್ದೀವಿ. ಇದೊಂದು ಹಾಬಿ ನಮಗಷ್ಟೇ. 24 ಗಂಟೆ 12 ತಿಂಗಳು ಇದನ್ನು ಮಾಡ್ತಾ ಕೂತ್ಕೊಳ್ಳಿ ಯಾರಿಗೂ ಸಾಧ್ಯ ಇಲ್ಲ, ನಿಮಗೂ ಸಾಧ್ಯ ಇದೆ ಅದನ್ನು ಮಾಡಲಿಕ್ಕೆ? It is not possible. ಈಗ ನಮ್ಮ ಬೇಡಿಕೆಯನ್ನು ಇದು ಸಮಂಜಸವಾಗಿದೆಯಾ ಇಲ್ಲವಾ ಅನ್ನುವ ತೀರ್ಮಾನ ತೆಗೆದುಕೊಳ್ಬೇಕಾದಿದ್ದು ಪ್ರಾಧಿಕಾರ ಮತ್ತು DC ಅವರು, ಪೊಲೀಸ್ ಇಲಾಖೆಯವರು, ಇವರು 3 ಜನ ತಗೊಳ್ಬೇಕು. ಇಲ್ಲ, ಈ ನಿಮ್ಮ ಬೇಡಿಕೆ ಸಮಂಜಸ ಆಗಿಲ್ಲ ಎನ್ನುವ ಬಗ್ಗೆ ಎಂದೂ ನಮಗೆ ಅವರು ಹಿಂಬರವನ್ನು ಕೊಟ್ಟದಿಲ್ಲ, ಎಂದೂ ನಮಗೆ ಅವರು ಹೇಳಿದ್ದಿಲ್ಲ. ಯಾವಾಗಲಾದರೂ ಹೇಳಿದ್ದಾರೆ ಅವರು? ಯಾವಾಗಲೂ ಹೇಳಲಿಲ್ಲ. ಸೊ ಸಮಿತಿ ಇದೊಂದು ಸಾಮಾಜಿಕ ಸೇವಾ ಸಂಸ್ಥೆ ಅಷ್ಟೇ. ಎಷ್ಟು ಬಿಟ್ಟರೆ ನಮ್ಮ ಹತ್ರ ಏನು ಯಾವುದು ಸರ್ಕಾರ ಮಟ್ಟದ ಅಧಿಕಾರಿಗಳು ನಮ್ಮ ಹತ್ರ ಏನಿಲ್ಲ. ಈ ಸಂಸ್ಥೆಯನ್ನು ನಮ್ಮನ್ನು ಯಾರು ದೊಡ್ಡ ವ್ಯಕ್ತಿಗಳು ಕೂಡ ನಮಗೆ ಇದಕ್ಕೆ ಸಪೋರ್ಟ್ ಮಾಡಿದ್ದಿಲ್ಲ. ಸಾಮಾನ್ಯ ಜನಗಳೇ ಸೇರಿಕೊಂಡು ನಾವು ಮಾಡ್ತಿರುವಂಥ ಹೋರಾಟ ಇದು ಬಿಟ್ಟರೆ ಈ ಸಂಸ್ಥೆ ಇದು ಇದರ ಬಗ್ಗೆ ಯಾರೂ ದೂರಲಿಕ್ಕೆ ಇಲ್ಲ. ಕಾರಣ ಏನಂತ ಹೇಳಿದರೆ ನಮ್ಮದೊಂದು ಹಾಬಿ ಇದು ಅಷ್ಟೇ. ಹೋರಾಟ ಮಾಡಬೇಕು ಅಂತ ಜನರನ್ನು ಒಗ್ಗೂಡಿಸ್ಕೊಂಡು ಹೋರಾಟ ಮಾಡುವಂಥದ್ದು ನಮ್ಮದೊಂದು ಹಾಬಿ ಅಷ್ಟೆ.
ಈಗ 12ನೇ ತಾರೀಕು ಬಂದು ನಿರ್ಣಯ ಹೇಗೆ ಆಗಿದೆ?
ಯಾರು ಹೋರಾಟ ಮಾಡಬಾರ್ದು ಅಂತ ನಾನು ಖಂಡಿತವಾಗಿ ಹೇಳುವುದಿಲ್ಲ. ನಾವು ಘೋಷಣೆ ಮಾಡಲಿಲ್ಲ. ನಾನು 90 ಡೇಸ್ ಟೈಮ್ ಇವತ್ತನ್ನು ನಾವು ಕೊಟ್ಟಿದ್ದೇವೆ. 90 ದಿನಗಳ ಒಳಗೆ ನಮಗದಕ್ಕೆ ಸರಿಯಾದ ಸೂಚನೆಗಳು ಬರದೇ ಇದ್ದ ಪಕ್ಷದಲ್ಲಿ ನಾವು ಮುಂದಿನ ಇದನ್ನು ಸ್ಟೆಪ್ ತಗೊಳ್ಳಿ. ಅದಕ್ಕೆ 90 ದಿನ ನಾನು ಕಾಯುವುದಿಲ್ಲ, 90 ಡೇಸ್ ನಾನು ವೆಯ್ಟ್ ಮಾಡೋದೇ ಇಲ್ಲ. ನಾವು ಅದಕ್ಕೆ ತೀರ್ಮಾನಗಳನ್ನು ತಗೊಳ್ತಿರ್ತೇವೆ. ಮತ್ತು 12ಕ್ಕೆ ಅವರು ಬಂದು ಯಾರು ಬಂದು ಕಾಲ್ ಕೊಟ್ಟಿದ್ದಾರೆ ಅವರ ತೀರ್ಮಾನದ ಬಗ್ಗೆ ಹೋರಾಟ ಮಾಡೋದು ಎಲ್ಲರದ್ದು, ಪ್ರಜಾಪ್ರಭುತ್ವದಲ್ಲಿ ಎಲ್ಲರ ಹಕ್ಕದು.
ಅವ್ರ ಜೊತೆಗೆ ನಿಮ್ಮ ಸಹಕಾರ ಇದೆ ಅವರ ಜೊತೆಗೆ?
ಯಾರದ್ದು ಇಲ್ಲ. ನಂದು 90 ಡೇಸ್ ವರೆಗೆ ನಾನು ವೆಯ್ಟ್ ಮಾಡ್ತೇನೆ. ಸಹಕಾರ ಇಲ್ಲ ಅಂತಲ್ಲ, ಸಹಾನುಭೂತಿ ಇಲ್ಲ ಅಂತಲ್ಲ, ನಾನು 90 ದಿನಗಳವರೆಗೆ ವೆಯ್ಟ್ ಮಾಡ್ತೇನೆ. ಯಾಕೆಂದರೆ ನಿನ್ನೆ ಒಂದು ಡಿಸಿಷನ್ ಆಗಿದೆ, ಫ್ರಾಮ್ 3rd onwards ಅಲ್ಲಿ ಏನು ಡೆವಲಪ್ಮೆಂಟ್ ಆಗಿದೆ ಅದು ಪೂರ್ತಿ ನನಗೆ ಅರಿವಿದೆ. ನನ್ನ ಡಾಕ್ಯುಮೆಂಟ್ಗಳನ್ನು ಇಷ್ಟೇ ಅಲ್ಲ, ಇನ್ನೂ ಹೆಚ್ಚಿನ ಡಾಕ್ಯುಮೆಂಟ್ಗಳನ್ನು ಅವರು ತೆಗೆದುಕೊಂಡಿದ್ದಾರೆ.